ಇತ್ತೀಚೆಗೆ ಬಹಳ ಚರ್ಚೆ ಆಗ್ತಿರುವ ಒಂದು ವಿಚಾರ ಅಂತ ಹೇಳಿದ್ರೆ DK shivakumar ಸಾಫ್ಟ್ hindutva, ಅಂದ್ರೆ ಸೌಮ್ಯವಾದ ಹಿಂದುತ್ವವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನೋದು ಭಾರಿ ಚರ್ಚೆ ಆಗ್ತಿದೆ. ಈ ಚರ್ಚೆ ಕೇವಲ ಡಿ ಕೆ ಶಿವಕುಮಾರ್ ಅವರ ಧಾರ್ಮಿಕ ನಂಬಿಕೆಯ ಮೇಲೆ ಚರ್ಚೆ ಆಗ್ತಾ ಇಲ್ಲ, ಪಕ್ಷಾಂತರ ಪಕ್ಷ ಬದಲಾವಣೆ ಮಾಡ್ತಾರೆ ಅನ್ನುವ ನಿಟ್ಟಿನಲ್ಲಿಯೂ ಕೂಡ ಚರ್ಚೆ ಆಗ್ತಾ ಇದೆ. ರಾಜಕೀಯವಾಗಿ ಬಹಳ ದೊಡ್ಡ ಕ್ಷಿಪ್ರ ಕ್ರಾಂತಿ ಆಗುತ್ತೆ, ಕ್ಷಿಪ್ರ ಬೆಳವಣಿಗೆ ಆಗುತ್ತೆ ಅಂತ ಕೂಡ ಕೆಲವರು ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ನಾನು ಹಿಂದೂ, ನಾನು ಹುಟ್ಟಿನಿಂದ ಹಿಂದೂ, ಸಾಯೋದು ಕೂಡ ಹಿಂದುವಾಗಿ ಅಂತ ಹೇಳಿದ್ದಾರೆ. ನನ್ನ ಸಾವು ಕೂಡ ಹಿಂದುವಾಗಿಯೇ ಸಾಯ್ತೀನಿ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಮಾತನ್ನ ಬೇರೆ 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 ರೀತಿಯಲ್ಲಿ ಅರ್ಥ ಅರ್ಥೈಸ್ತಾ ಇದ್ದಾರೆ. ಒಂದ್ ಕಡೆ ಹೇಳ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಕುಂಭಮೇಳಕ್ಕೆ ಹೋಗಿದ್ದು, ಶಿವರಾತ್ರಿಯ ಜಾಗರಣ ದಿನ isha foundation ಭಾಗವಹಿಸಿದ್ದು, ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ bjp ಅತ್ತ ಒಲವು ಅಂತ ಹೇಳ್ತಾ ಇದ್ದಾರೆ. ಹಿಂದೂಗಳ ಮತಗಳನ್ನು ಕ್ರೋಢೀಕರಣ ಮಾಡಬೇಕು, ಹಿಂದೂಗಳ ಬುಟ್ಟಿಗೆ ಕೈ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ ಅಂತ. ಸೊ ಹೀಗಾಗಿ ಅನೇಕರು ಅನೇಕ ರೀತಿಯ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. eknath shinde ಅಂತ ಟೀಕೆ ಮಾಡಿದ್ದಾರೆ. ನೋಡಿ ಹೇಗೆ ಶಿವಸೇನೆಯಲ್ಲಿದ್ದುಕೊಂಡೇ ಶಿವಸೇನೆಯ ಅರ್ಧದಷ್ಟು ಶಾಸಕರನ್ನ ಕರೆದುಕೊಂಡು ಬಂದು bjp ಯ ಜೊತೆ ಸೇರಿಕೊಂಡು ಸರ್ಕಾರವನ್ನು ರಚನೆ ಮಾಡಿ ಮುಖ್ಯಮಂತ್ರಿಯಾದಂಥ ಏಕನಾಥ್ ಶಿಂಧೆನ ಹೋಲಿಕೆಗೆ ಡಿ ಕೆ ಶಿವಕುಮಾರ್ ಅವರನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ eknath shinde ಅಂತ ಡಿ ಕೆ ಶಿವಕುಮಾರ್ ಅವರನ್ನ ಕರೀತಾ ಇದ್ದಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ತನ್ನ ಶಾಸಕ ಬಣವನ್ನ, ಅವರು ಹೇಳಿರುವ ವಾಕ್ಯವನ್ನ ಸ್ವಲ್ಪ ಮುಂದುವರೆದು ಮಾತನಾಡೋದಾದ್ರೆ, ಡಿ ಕೆ ಶಿವಕುಮಾರ್ ತನ್ನ ಬಳಿ ಇರುವಂಥ ಕಾಂಗ್ರೆಸ್ ಬೆಂಬಲ ಕಾಂಗ್ರೆಸ್ ಶಾಸಕರನ್ನ ತೆಗೆದುಕೊಂಡು ಹೋಗಿ bjp ಜೊತೆ ಸೇರಿಕೊಂಡು ಸರ್ಕಾರವನ್ನ ರಚನೆ ಮಾಡಲಿಕ್ಕಾಗುತ್ತಾ? ಡಿ ಕೆ ಶಿವಕುಮಾರ್ ಅಸಲಿಗೆ ಕಾಂಗ್ರೆಸ್ ಮ್ಯಾನ್, ಕಾಂಗ್ರೆಸ್ನಲ್ಲಿಯೇ ತನ್ನ ಇಡೀ ರಾಜಕೀಯ ಜೀವನವನ್ನು ಕಟ್ಟಿಕೊಂಡು ಬೆಳೆದುಕೊಂಡು ಡಿ ಸಿ ಎಂ ಹಂತಕ್ಕೆ ಬಂದು ಕೆ ಪಿ ಸಿ ಸಿ ಅಧ್ಯಕ್ಷರಾಗುವ ಮಟ್ಟಕ್ಕೆ ಬಂದಿದ್ದಾರೆ. ಡಿ ಕೆ ಶಿವಕುಮಾರ್ ಎರಡು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಕುಂಭಮೇಳದಲ್ಲಿ ಹೋಗಿ ಪುಣ್ಯಸ್ನಾನ ಮಾಡಿದ್ರು, ಶಿವರಾತ್ರಿಯ ದಿನ ಹೋಗಿ isha foundation ಭಾಗವಹಿಸಿದ್ರು ಅನ್ನುವ ಎರಡು ಕಾರಣಗಳನ್ನು ಇಟ್ಟುಕೊಂಡು ಅವರ ಇಡೀ ರಾಜಕೀಯದ ಜೀವನದ ಹಾದಿಯನ್ನ ಸಡನ್ ಆಗಿ ಚೇಂಜ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯವಾಗುತ್ತಾ? ಡಿ ಕೆ ಶಿವಕುಮಾರ್ ತಕ್ಷಣ ಬೇರೆ ಬೇರೆ ಪಕ್ಷಗಳಿಗೆ ಸೇರ್ಬಿಡ್ತಾರ? ಸಿದ್ದು ಸವದಿ ಹೇಳಿದ್ದಾರೆ, ಇದೊಂದು ರಾಜಕೀಯ ತಂತ್ರ ಅಷ್ಟೇ, ಮುಖ್ಯಮಂತ್ರಿಗಳಾಗಬೇಕು ಅನ್ನುವ ಕಾರಣಕ್ಕಾಗಿ ಈ ರೀತಿಯ ದಾಳ ಹೂಡಿದ್ದಾರೆ ಅಂತ ಹೇಳಿ ಸಿದ್ದು ಸವದಿ ಹೇಳಿದ್ದಾರೆ. ಮತ್ತೊಂದು ಕಡೆ ಹೇಳಿದ್ದಾರೆ, ಕಮಲ ಪಡೆಯ ಕನಸು ನನಸಾಗಲ್ಲ ಅಂತ ಹೇಳಿ ಶಿವರಾಜ್ ತಂಗಡಗಿ ಮಾತನಾಡಿದ್ದಾರೆ, ಕೌಂಟರ್ ಕೊಟ್ಟಿದ್ದಾರೆ. ಜೊತೆಗೆ ವಿಜಯೇಂದ್ರ ಹೇಳಿದ್ದಾರೆ, ರಾಜಕೀಯವಾಗಿ ಅತ್ಯಂತ ಕ್ಷಿಪ್ರ ಕ್ರಾಂತಿಯಾಗಲಿ ಹೊರಟಿದೆ ಅಂತ ಹೇಳಿ ವಿಜಯೇಂದ್ರ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಇನ್ನು ಹಂಪಿಯಲ್ಲಿ ಮಾತನಾಡಿದ್ದಾರೆ ಜಮೀರ್ ಅಹಮದ್. ಜಮೀರ್ ಅಹಮದ್ ಹೇಳಿದ್ದಾರೆ, ಬಿಜೆಪಿಯಲ್ಲಿ ನಾಲ್ಕೈದು ಬಣ ಇದೆ, ಫಸ್ಟ್ ಅವ್ರು ಅದನ್ನು ನೋಡ್ಕೊಳ್ಳಿ, ಆಮೇಲೆ ನಮ್ಮನ್ನ ಸರಿ ಮಾಡ್ಕೊಳ್ಳಿಕ್ಕೆ ಬರಲಿ ಅಂತ ಹೇಳಿದ್ದಾರೆ. ಹೀಗೆ ಡಿ ಕೆ ಶಿವಕುಮಾರ್ ಅವರ ಎರಡು ನಿದರ್ಶನಗಳು ಅಥವಾ ಎರಡು ಘಟನೆಗಳು ನಾನಾ ರೀತಿಯಲ್ಲಿ ಹತ್ತಾರು ರೀತಿಯಲ್ಲಿ ವಿಶ್ಲೇಷಣೆ ಕಾರಣವಾಗ್ತಾ ಇದೆ. ಇನ್ನು ಡಿ ಕೆ ಶಿವಕುಮಾರ್ ಈ ಬಗ್ಗೆ ಏನು ಹೇಳ್ತಾರೆ ನೋಡಬೇಕಾಗಿದೆ. ಬಟ್ ಯಾವ್ಯಾವ ನಾಯಕರು ಏನು ಮಾತನಾಡಿದ್ದಾರೆ ಒಮ್ಮೆ ನೋಡ್ಕೊಂಬರೋಣ.
ಲೆವೆಲ್ ಲೀಡರ್ಗಳು, ನಮ್ಮ ನಾಯಕರುಗಳು, ಅವ್ರ ನಾಯಕರು, ಕಾಂಗ್ರೆಸ್ ಪಕ್ಷದ ನಾಯಕರು, ಅವ್ರ ಬಗ್ಗೆ ಅಷ್ಟು ಅವ್ರ ಬಗ್ಗೆ ಮಾತನಾಡುವಂಥ ಮಾಹಿತಿನೂ ನಮಗೆ ಆಗಿಲ್ಲ, ಅಷ್ಟು ದೊಡ್ಡವರು ನಾವು. ಅವ್ರದ್ದು ಏನೇನು ಆಯ್ತೋ ಗೊತ್ತಿಲ್ಲ ನಮ್ಗೆ. ಆದ್ರೆ ನಮ್ಗೆ ನನಗೆ ತಿಳಿದ ಮಟ್ಟಿಗೆ ಡಿ ಕೆ ಎನ್ ಕಾಂಗ್ರೆಸ್ ಬಿಟ್ಟು ಬರಂಗಿಲ್ಲ.
ಹ್ಮ್
ಇದನ್ನ ಇದನ್ನ ಹೇಳ್ಬೋದು. ಅವರು ತಮ್ಮ ಬ್ಯಾಳಿ ಬೇಯಿಸ್ಕೊಳಕ್ಕೆ ಈ ರೀತಿ ಡ್ರಾಮಾ ಮಾಡ್ತಿರ್ಬೇಕು ವಿನಃ ಅವ್ರೆ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಬರುವಂಥದ್ದು ಭಾಳ ದುರ್ಲಭ. ನನ್ನ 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 ವೈಯಕ್ತಿಕ ನಿರ್ಣಯ. ಉಳ್ದವ್ರು ಹೆಂಗಾರೇ ಆಗಲಿ, ಅವರು ತಮ್ಮ ಹೈಕಮಾಂಡ್ಗೆ ಬೆದರಿಕೆ ಹಾಕ್ಲಾಕ, ಮುಖ್ಯಮಂತ್ರಿ ಆಗ್ಲಾಕ ನಾಳೆ ಮಾತಿನ ಪ್ರಕಾರ ಇದಕ್ಕೇನೋ ಮತ್ತು ಅವ್ರ ಅವ್ರ ವಿರುದ್ಧ ಏನು ಮಾತಾಡತ್ತಾರಲ್ಲ ಈಗ ಕೆಲವೊಂದು ಮಂತ್ರಿಗಳು, ಅದಕ್ಕೆ ಅವ್ರನ್ನ ಬಾಯಿ ಮುಚ್ಚಲಾಕ ಡಿ ಕೆ she ಆಡೋದು ನಾಟಕ ಅಂತ ನನ್ಗೆ ಕಾಣಿಸ್ತದೆ.
ಹ್ಮ್
ಅದಕ್ಕೆ ತಂತ್ರನೂ ಆಯ್ತು, ಹಿಂದೂ ಓಟ್ಗಳನ್ನು ಸೆಳೆಯುವಂಥ ತಂತ್ರನೂ ಇದ್ರಾಗಿರ್ಬೇಕು.
ನೀವು ನನಗೆ ಅವಕಾಶ
ಎಲ್ಲ ಮಾಸಾಗಿ ಬಿ ಜೆ ಪಿಗೆ ಹೋಗ್ಬಾರ್ದು, ನಾವು ಹಿಂದೂಗಳು ಅತೀವಿ ಅಂತ ತೋರ್ಸ್ಲಕ್ಕ ಆ ರೀತಿ ರಾಜಕೀಯ ತಂತ್ರ ಇರ್ಬೇಕು.
ಅದ ಒಂದ್ ಕಡೆ ಮಲ್ಲಿಕ
ಅತ್ತಂಗ್ ಮಾಡ್ಕೊಂಡಿನಿ ಇದಂಗ್ ಬಡ್ದಂಗ್ ಮಾಡತ್ತ ಅನ್ನೋದು ಈ ಈ ತಂತ್ರ ನಡೆದದ.
ಈಗ
ಅದು ಹೃದಯದಿಂದ ಬಂದಿರತಕ್ಕಂಥ ಪ್ರೀತಿ ನನಗೇನು ಕಾಣಂಗಿಲ್ಲ.
ಹ್ಮ್ ಹ್ಮ್
ನಾಟಕೀಯವಾಗಿ ನಾಟಕೀಯವಾಗಿ ಅವ್ರ ಹೈಕಮಾಂಡ್ ಹೆದರಿಸ್ಲಾಕ, ಇಲ್ಲಿ ಲೋಕಲ್ ಅವ್ರಿಗೇನ್ ವಿರೋಧದಾರ ಅವ್ರನ್ನ ಬಾಯಿ ಮುಚ್ಚಲಾಕ ಮಾಡಿರ್ತಕ್ಕಂಥ ತಂತ್ರ ನನಗೆ ನನ್ನ ನಿರೀಕ್ಷೆ.
ಪ್ರಯಾಗರಾಜ್ ವಿಚಾರದೊಳಗೆ ಒಬ್ಬೊಬ್ಬರ ಅವರವರ ನಂಬಿಕೆ ವಿಶ್ವಾಸದ ಮೇಲೆ ಅವರ ವೈಯಕ್ತಿಕ ವಿಚಾರ. ಪ್ರಯಾಗರಾಜ್ ಈಗ ನಾನು ದೇವ್ರನ್ನ ನಂಬ್ತೀನಿ, ದೇವ್ರ ನಂಬೋದಿಲ್ಲ ಅಂತ ಆದ್ರೆ ಪ್ರಯಾಗರಾಜ್ಗೆ ಹೋಗಕ್ಕೆ ಆಗಲಿಲ್ಲ ನನಗೆ ಅಷ್ಟೇ. ಬೇರೆ ಬೇರೆ ಕಾರಣಗಳು, ಬೇರೆ ಬೇರೆ ಕಾರಣದ ಒತ್ತಡಗಳಿಂದ ಹೋಗೋಕ್ಕಾಗಲಿಲ್ಲ. ಆದರೆ ಪ್ರಯಾಗರಾಜಕ್ಕೆ ಹೋಗ್ಯಾರ ಅಂದ್ರೆ D K Shivakumar B J P ಹೋಗ್ತಾರಂತಂದ್ರೆ ತಪ್ಪಲ್ಲ.
ಅಲ್ಲ, ಅಮಿತ್ ಶಾ ಜೊತೆ
ಆಮೇಲೆ ಇವತ್ತು ಸರಿ, ಈಗ ಎಷ್ಟೋ ಮಂದಿ ಬಿ ಜೆ ಪಿಯವ್ರ ಜೊತೆಗೆ ನಾವು ಕುಂತು ಮಾತಾಡ್ತೀವಿ. ಬಿ ಜೆ ಪಿಯವ್ರ ಜೊತೆಗೆ ಕುಂತು ಮಾತಾಡಿವಿ ಅಂದ್ರೇನೆ ಬಿ ಜೆ ಪಿಯವ್ರ ಜೊತೆಗೆ ಸೇರ್ತೀವಿ ಅನ್ನೋದಲ್ಲ. ಈಗ ಈ ರಾಜ್ಯದ ಜವಾಬ್ದಾರಿ ಹೊತ್ತಂತ ರಾಜ್ಯದ ಅಧ್ಯಕ್ಷರಾಗಿ ಜವಾಬ್ದಾರಿ ಹೊತ್ಕೊಂಡಾರ ಡಿ ಕೆ ಶಿವಕುಮಾರ್ ಅವರು. ಮತ್ತು ಪಕ್ಷದ ಸಂಘಟನೆಯೊಳಗೆ ಮುಂಚೂಣಿಯೊಳಗೆ ಇರುವಂಥವ್ರು. ಅವ್ರನ್ನ ಬಿ ಜೆ ಪಿಗೆ ಮತ್ತೊಂದಕ್ಕೆ ಹೋಲಿಕೆಯನ್ನು ಮಾಡೋದು ಮಾಧ್ಯಮದವರು ನನಗೇನು ಇಷ್ಟ ಆಗಲಿಲ್ಲ. ಯಾಕಂದರೆ ವೈರಿಗಳನ್ನು ಇದು ಬ ಬೇರೆ ಪಕ್ಷದವ್ರು ಮಾತಾಡ್ಸ್ಬಾರ್ದಂತ ಐತೆ. ಈಗ ನಾವು ಬೇರೆ ಪಕ್ಷದವ್ರು ಮಾತಾಡಿಸ್ತೀವಿ, ಬೇರೆ ಪಾರ್ಟಿಯವ್ರ ಜೊತೆಗೆ ನಾನು ಮಾತಾಡ್ತೀನಿ, ನಾವು ಬೇರೆ ಬಿ ಜೆ ಪಿ ಜೊತೆಗೆ ಮಾತಾಡಿ. ಈಗ ನಾನು ಬಿ ಜೆ ಪಿ ಭಾಳ ಒಳ್ಳೆ ಒಳ್ಳೆ ಗೆಳೆಯರು ಅದಾರ. ಸಿ ಟಿ ರವಿಯವರು ರಾಜ್ಯದ ಅಧ್ಯಕ್ಷ ಅಂತಂದಾಗ ನಾನು ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ದೀನಿ.
ಅಲ್ಲ, eknath shinde ಆಗ್ತಿದಾರೆ ಕರ್
ಇವರು ಯಾರು ಸುನಿಲ್ ಕುಮಾರ್ ನನ್ನ ಆತ್ಮೀಯ ಗೆಳೆಯರದಾರ. ಹಿಂಗೆಲ್ಲ ಗೆಳೆಯರದಾರ ಅಂತಂದ್ರೆ ನಾವು ಬಿ ಜೆ ಪಿ ಹೋಗ್ತೀವಿ ಅಂತಂದ್ರ ಅಲ್ಲ. ಮತ್ತೆ ಮತ್ ಈ B J B J P ಏನಾಗಿದೆ ಅಂತಂದ್ರ, ಮಹಾರಾಷ್ಟ್ರದಾಗೆ ಮತ್ತೊಬ್ಬ ಮ ಕರ್ನಾಟಕದಾಗ eknath shinde ಹುಟ್ಟುಬಿಟ್ಟಾರ ಅಂತಂತ ಅವ್ರ ಮನಸ್ಸು ಅವ್ರ ಕನಸು ಕಾಣಕತ್ಯಾರ. ಅವರು ಮತ್ತೆ ನಮ್ಮದು ಸರ್ಕಾರ ಬರ್ತೈತೆ, ಸರ್ಕಾರ ಆಗತ್ತಾ ಅನ್ನೋದನ್ನು ಕನಸು ಕಾಣಕತ್ಯಾರ ಬಿ ಜೆ ಪಿಯವರು. ಅದಕ್ಕೆ ಅವ್ರ ಕನಸು ನನಸಾಗಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿರ್ತೈತೆ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಂಚೂಣಿಯಲ್ಲಿರುವಂಥ ನಾಯಕರು. ಅವರ ಇಬ್ಬರ ಮುಂದಾಳತ್ವದೊಳಗೆ ಐದು ವರ್ಷ ಸರ್ಕಾರ ಇದೆ.
ಅಲ್ಲ, ಮಲ್ಲಿಕಾರ್ಜುನ.
ವಿಜೇಂದ್ರ ಅವರು ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ ನೋಡಿ, ಅದ್ರ ಬಗ್ಗೆ ನೋಡ್ಕೊಳ್ಬೇಕು ಅವರು. ಅವ್ರ ಮೂರು ನಾಲ್ಕು ಗುಂಪಾಗಿದೆ ಈಗ. ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇಟ್ಕೊಂಡು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತವ್ರೆ. ಈಗ ನಮ್ಮ ಸರ್ಕಾರ ಈ ಐದು ವರ್ಷ ಏನೇನೂ ತೊಂದರೆ ಆಗಲ್ಲ, ಮುಂದೇನು ಕಾಂಗ್ರೆಸ್ ಸರ್ಕಾರನೇ ಬರೋದು. ಇನ್ನು ಹದಿನೈದು ವರ್ಷ ನಾವೇ ಕಾಂಗ್ರೆಸ್ ಅವರ ಅಧಿಕಾರದಲ್ಲಿ ಇರ್ತೀವಿ.
ಸರ್, ತೆರೆಮರೆಯಲ್ಲಿ ಏನಾರ ಆಪರೇಷನ್ ಗಿಪ್ರೇಷನ್ ನಡೆದದ?
ನಿಮ್ಮ ನಿಮ್ಮ ಪಕ್ಷದ ಅಧ್ಯಕ್ಷ
ಏನು ಆಪ್ರೇಷನ್ನು ಇಲ್ಲ, ಗಿಪ್ರೇಷನ್ನು ಇಲ್ಲ. ಈಗ ನಾವು ನೂರು ಮ ನೂರ ನಲ್ವತ್ತಿದ್ದೀವಿ, ನಮ್ಗೆ ಬೇಕಾಗಿಲ್ಲ. ಇಲ್ಲ, ಆ ಥರ ಏನಿಲ್ಲ. ನಾನು ಹೇಳಿಲ್ವಾ, ಮುಖ್ಯಮಂತ್ರಿ ಸ್ಥಾನನೂ ಖಾಲಿ ಇಲ್ಲ, ಕೆ ಪಿ ಪಿ ಅಧ್ಯಕ್ಷ ಸ್ಥಾನನೂ ಖಾಲಿ ಇಲ್ಲ. ಈಗ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಅಧ್ಯಕ್ಷ ಆಗಿ ಕೂತಿದ್ದಾರೆ, ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಕೂತಿದ್ದಾರೆ. ಈಗ ನಮ್ಮಲ್ಲಿ ಏನಾರ ಬದಲಾವಣೆ, ನಾವು ಅಭಿಪ್ರಾಯ ಹೇಳ್ಬೋದು, ನಮ್ಮ ನಮ್ಮ ಅಭಿಪ್ರಾಯ ನಾವು ಹೇಳ್ಬೋದು. ಬದಲಾವಣೆ ಮಾಡಬೇಕಾದ್ರೆ ಯಾರು ಮಾಡಬೇಕಾಗಿರೋದು? ಹೈಕಮಾಂಡ್. ನಾವು ಹೈಕಮಾಂಡ್ ಹಾಕಿದ ಗೆರೆ ನಾವು ದಾಟಲ್ಲ. ಆ ಥರ ಯಾರಿಲ್ಲ. ಈಗ ಅಧ್ಯಕ್ಷರು ಇದ್ದಾರೆ, ಚರ್ಚೆನೇ ಬೇಕಾಗಿಲ್ಲ ಅಲ್ಲ.
ಎಲ್ಲೋ ಒಂದ್ ಕಡೆ ಈಗ ಶಿವರಾತ್ರಿಯಲ್ಲಿ ಹೋಗಿ ಪಾಲ್ಗೊಂಡಿರೋದ್ರಿಂದಾಗಿ.
ಈಗ ಡಿ ಕೆ ಶಿವಕುಮಾರ್ ಅವರು ಒಳ್ಳೆ ಕೆಲಸ ಮಾಡ್ತಾವ್ರೆ, ಸಂಘಟನೆ ಮಾಡ್ತಾವ್ರೆ, ಇಡೀ ರಾಜ್ಯದಲ್ಲಿ ಅಡ್ಡಾಡ್ತಾವ್ರೆ. ಈಗ ಅದೆಲ್ಲ ಹೈಕಮಾಂಡ್ ಸರ್, ನಾವು ಮಾಡೋಕೆ ನಮ್ಮ ಅಭಿಪ್ರಾಯ, ನನ್ನ ಅಭಿಪ್ರಾಯ ನಾನು ಹೇಳ್ಕೊಳ್ಬೋದು. ತೀರ್ಮಾನ ಮಾಡೋರು ಯಾರು? ನಮ್ಮ ಪಕ್ಷದ ಹೈಕಮಾಂಡ್. ನಮ್ಮ ಹೈಕಮಾಂಡ್ ಏನು?